ಕಿತ್ನಾವ two thousand six two thousand six two six two thousand six ಹಿಡಿದು ವರಿ ವರಿಯೇ ಜಾಯ್ನ್ ಆಗ್ತಾ ಇದ್ರು. ಈಗ ಆ, ಇದು ಟೂ ತೌಸಂಡ್ ಫೈವ್ ಇಂದ.
ಮುಕ್ಳು ಪೂರ ಫ್ಯಾನ್ಸ್ ಅವ ಜಾವೇದ್ನ.
ಓಹ್, ಯಾನ್ ಇಂಚ ಇಂಚ ದಿನ ಇಂಚ ನಾನು ಇಂಚು ಕೈದಿವರೆಗೆ ಬಂದಿದ್ದೆ ಮಾರ. ಆಗ ಇಂಚ ಒಂದು ವ್ಯೂವರ್ಸ್ ಜಾದ ಹೋಗ್ತಿದ್ದಾರೆ. ನಮ್ಮ ಪೂರ್ಣ ಬಾಯಿ ಮತ್ತೆ ಪ್ರವೀಣ್ ಬಾಯಿ ಎಲ್ಲ ಈಗ ಬಂದಿದ್ದಾರೆ. ಚಲೋ ಜಾಂಗೆ ನಿಮ್ಮ ಬರ್ತೀರಿಯಾ? ಸ್ವಾಗ್ ಕರೋ ಸ್ವಾಗ್ ಪರದೇಸಿ ಸಬ್ಸ್ಕ್ರೈಬ್ ಕರೋ. ಗಾಯ್ಸ್, ಇವತ್ತು ನಾವು ಹೊರಟಿದ್ದೇವೆ ನನ್ನ ಫ್ರೆಂಡ್ ಇದ್ದು ನನ್ನ ಫ್ರೆಂಡ್ ಇದ್ದು ಹೆಂಡತಿದ್ದು ಕಸಿನ್ ನ ಮದುವೆಗೆ. ಸೊ ನಮ್ಮೆಲ್ಲ ಫ್ರೆಂಡ್ಸ್ ಈಗ ಮೀಟ್ ಆಗ್ತಿದ್ದಾರೆ ಅಲ್ಲಿ. ಸೊ ಈಗ ಹೋಗುವ, ತುಂಬಾನೇ ಎಕ್ಸೈಟೆಡ್ ಮದುವೆ. Let's go. ಕಾರ್ತಿಗೆ ನಾನು ಆಕ್ಚುಲಿ ನನ್ನ ಫ್ರೆಂಡ್ ಲತೇಶ್ ಶೆಟ್ಟಿನ ಪಿಕ್ ಮಾಡ್ಬೇಕಂತ ಇದ್ದೆ. ನನಗೆ ಫೋನ್ ಮಾಡ್ದ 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 ಲೇಟ್ ಆಯ್ತಂತ ಬೇರೆ ಕಾರಲ್ಲಿ ಹೋಗಿದ್ದಾನೆ. ಸೊ ಈಗ ನಾವು ಈಗ ಅವರಿಗೆ ಪಿಕಪ್ ಮಾಡೋದು ಬೇಡ, ಅವರನ್ನು ನಮ್ಮ ಬೇರೆ ಫ್ರೆಂಡ್ಸ್ ಅವರು ಪಿಕಪ್ ಮಾಡಿದ್ದಾರೆ. ಸೊ ನಮ್ಮ ಹೆಂಡತಿ ಏನು ಈಗ ಫಸ್ಟ್ ಟೈಮ್ ಈಗ ನಮ್ಮ ಫ್ರೆಂಡ್ ಮದುವೆಗೆ ಬರ್ತಿದ್ದಾರೆ. ಈಗ ಹೇಗಿದೆ ಎಕ್ಸೈಟ್ಮೆಂಟ್? ನಾಚಿಕೆ ಆಗ್ತದಾ? ಗೈಸ್, ಈಗ ನಾವೀಗ ಮದುವೆ ಮಂಟಪದ ಹತ್ರ ಬಂದಿದ್ದೇವೆ. ಸೊ ಈಗ ನಮ್ಮ ಫ್ರೆಂಡ್ಸ್ ಅವರು ಬರುವ ವೇಟ್ ಮಾಡ್ತಿದ್ದೇನೆ. ಆಕ್ಚುಲಿ ನಾವೀಗ ಬೇಗವೇ ಬಂದಿದ್ದೇನೆ. ಫ್ರೆಂಡಿದೊಂದು ಫೋನ್ ಬಂತು, ಕಿದರೇ ರೇ ಕಾಯರೇ ಕಿದರೇ ರೇ, ಇನ್ನೂ ಸಹ ಹಿಂದೆ ಕೂತ್ಕೊಂಡಿದೆ. ಚಲೋ, ಇದೆ ನಮ್ಮದು ಮಾಧವ ಮಂಗಲ ಸಭಾಭವನ. ಸೊ ಈಗ ಹೋಗುವ. ಆಕ್ಚುಲಿ ನಂದು ಫ್ರೆಂಡ್ ಇದು ಹೆಂಡತಿದು ಕಸಿನ್. ಈಗ ನನ್ನ ಫ್ರೆಂಡ್ ಇದ್ದಾನೆ ಇಲ್ಲ ಅಂತ ಗೊತ್ತಿಲ್ಲ ಈಗ. ಸೊ ನೋಡೋಣ ಅವನಿಗೆ. ಹೌಜಿ ಬಾ, ಸೈಡ್ ಮೇಲೆ ಸೈಡ್ ಮೇಲೆ ಅರೆ ಗಾಡಿ ಫಾರ್ಚುನರ್ ಇದ್ರೆ ನಮ್ದು ಇದು ಸೆಟ್ ಎಂತ ಹೇಳೋದು ಇದು confirm confirm.
Gang gang Confirm.
ಇದು ನಮ್ದು ಗ್ಯಾಂಗ್ ಗ್ಯಾಂಗ್ ವಾರ್ ಗಾಡಿ ಇದು. ಇದು ನೋಡಿ, ಕಾರ್ತಿಕ್ ವೆಡ್ಸ್ ದೀಪ.
ಸೀದಾ ಊಟಕ್ಕೆ ಹೋಗುವ.
ಗೈಸ್, ನಾವೀಗ ಕುತ್ಕೊಂಡಿದ್ದೇವೆ, waiting for our punter.
Punters.
Punters ಅವರು ಎಲ್ಲಿದ್ದಾರಾ, ಏನ್ ಮಾಡ್ತಿದ್ದಾರಾ, ಆ, ಯಾರಿದ್ದಾರೆ?
ಅಲ್ಲಿ ಒಂದು ಇತ್ತು ಜನ. ಓ ಅಲ್ಲಿ ಜೂಜುಬಾಯಿ.
ಯಾರು? ಜುಜುಬಾಯಿ ಇದ್ದಾರಾ?
ಓ ಅಲ್ಲಿ.
ಮೀಟ್ ಆಗಿ ಬರ್ತೇವೆ. ನಮ್ದೀಗ ಗುರುಚರಣ್ ಅವರು ಇದ್ದಾರೆ ಅಲ್ಲಿ. ನಮ್ದು ಕಾರ್ತಿಕ್ Bhai, ಸಿರಾಜ್ ತುಂಬ ಜನ ಜಾಸ್ತಿ ಇದ್ದಾರಲ್ಲ,
ಸ್ವಲ್ಪ ಕೂತ್ಕೊಂಡು ನೋಡಿ ಸ್ವಲ್ಪ ಖಾಲಿ ಆಗಿ ನಾವು ಗ್ರೂಪ್ ಬಂದ ಕೂಡಲೇ ಹೋಗುವ.
ಹಾಂ, ಸ್ವಲ್ಪ ನಾವು ವೇಟ್ ಮಾಡುವ. ಆ್ಯಕ್ಚುಲಿ ಇವ್ ಇವನ ಮಾತು ಕೇಳಿ ನನ್ನ ಫ್ರೆಂಡ್, ನಾವು ಆಗ ಬರ್ತಿದ್ರೆ ನಾವು ಒಂದು ಕಡೆ ಸ್ಟಕ್ ಆಗಬೇಕಿತ್ತು.
ತಕ್ಕಾಗಿ
ಹಾಂ, ಕೈಸಜ್ಜಿ ಕೈಸಾಗತ್ತೆ. ನಮ್ಮ ಹೆಂಡತಿಗೆ ಸಾಕಾಗಿದ್ದೀರಿ ಇರಬೇಕಾ ನೋಡಿ, ಜನ ನೋಡಿ.
ಅವ್ರು ಅವ್ರು ತಕ್ಕಾದ್ರು ಎಂತ ಮಾರ್ರೆ ಎಷ್ಟು ಜನ.
ನಮ್ಮ ಪೂರ್ಣ ಬಾಯಿ ಮತ್ತೆ ಪ್ರವೀಣ್ ಬಾಯಿ ಎಲ್ಲ ಈಗ ಬಂದಿದ್ದಾರೆ. ಚಲೋ ಜಾಂಗೆ ನೋಡಿ ಬರ್ತೀರಿಯಾ? अरे मैं दूसरा हाथ पकड़ता था। अरे मेरा आंख में ब्लैक सर्कल है भाई। ಇದು ನನ್ನದು ವೈಫ್ ಬರ್ತಾ ಉಂಟಲ್ಲ. ಇಂಚೆ ಬಂದ ಬಾ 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 ಬಾ, ಒಂದೇ ಫೋಟೋ ತೆಗಿಯುವ. ಕಂಗ್ರ್ಯಾಚುಲೇಷನ್ಸ್ ಭಾಯ್.
Thank you.
ಏ ಕಂಗ್ರಾಟ್ಸ್ ಬ್ರೋ.
ಯಾವ?
इसको हो गया खाली बच्चा ना बाकी अभी। इधर आजा, इधर बैठेंगे स्वाति की। इधर आजा, इधर। ए मंगल जी है, हाँ हाँ, मंगल जी मंगल जी मंगल, हाँ मैं इधर आता हूँ करेक्ट ಆಗಿ. ಸೊ this is our ಏನೋ ಅಂತ ಏರ್ನ ಒಂದು ನಿನ್ನ ಅತ್ತ. ಓಕೆ ಓಕೆ, ನಾನು ಅದು ವಿಡಿಯೋ ವಿಡಿಯೋ ತೆಗೆದಿದ್ದೇನೆ, ತೆಗಿ. ಫೋಟೋ ಶೂಟಿಂಗ್ ಆಗ್ತಾ ಇದೆಯಾ? ಇದು ನಿನ್ನ ವಾಯ್ಸ್ ಬರ್ತದೆ. ಇದು ನಮ್ಮದು ಗುರುಚರಣ್, ಇದು ಅವರದ್ದು ವೈಫ್. ಸರಿ ಅಣ್ಣ, ಕರೆಕ್ಟ್ ಅಣ್ಣ?
ಕರೆಕ್ಟ್. ಅವು ಕಟ್ ಕಟ್ ಮಲ್ತು ಬಾಡು,
ಇದು
ಕಟ್ ಕಟ್ ಮಲ್ತು ಬಾಡು.
ಬಾರೇ, ಜಾಂಗೆ ಜಾಂಗೆ ಜಾಂಗೆ. ಇದು ನಮ್ದು ಶೆಟ್ಟಿ ಬಾಯಿ, ಮತ್ತೆ ಅದರದ್ದು ಅವರದ್ದು ಅವರದ್ದು ಹೆಂಡತಿ ಸ್ವಾತಿ. ಇದು ಅವರದ್ದು ಎಂತ ಇದು? ये कौन रे बच्चा है क्या तेरा? आधार कार्ड में एक एंट्री, नया एंट्री। इधर से जाने का, मेरी बीवी नीचे उतर के आ रही उधर से। चलो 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 चलो. ಈಗ ನಮ್ದು ಗ್ಯಾಂಗ್ ಬರುವಾಗ ಸ್ವಲ್ಪ ಲೇಟ್ ಆಗ್ತದೆ ಈಗ, ಅಂದ್ರೆ ಅವ್ರು ಸೀದಾ ಬರುದಿಲ್ಲ, ಮಧ್ಯೆ ಮಧ್ಯೆ ಸ್ಟಾಪ್ ಕೊಟ್ಟು ಎಲ್ಲಾದ್ರೆ ಹೀಗೆ ಮಾಡಿ. ಸೊ ಈಗ ಸಿಗ್ತಾರೆ ಒಂಜಿ ಮಾರೆ ಖಾಲಿ ಊಟ ಹೋಗ್ತೀನಿ. ಆರ್ ಪ್ರವೀಣ ಬಂದು ಆರ್ನ ಮದ್ಮೆ ಆತಿಜ್ಜಿ, ಅವರದ್ದು ಮದುವೆ ಆಗಿಲ್ಲ, ಈಗ ಒಂದು ಹುಡುಗಿ ಹುಡುಕ್ತಿದ್ದೇವೆ ಈಗ. ನಿನ್ನ ಹೆಂಡತಿ ನೋಡಿದ್ರೆ ಮತ್ತೆ ನನಗೆ ಕುಟ್ಬೋದು, ನೀನು ಕುಟ್ಟಿ ಕೊಡ್ಬೋದಾ? ಫಸ್ಟ್ ಟೈಮ್ ಬರ್ತಾ ಇರೋದು ಮದುವೆಗೆ ನನ್ನ ಫ್ರೆಂಡ್ ಇದು. ಹೇಗೆ ಅನಿಸ್ತಾ ಇದೆ? ಹೇಗೆ ಅನಿಸ್ತಾ ಇದೆ? ಖುಷಿ ಆಗ್ತಾ ಇದೆಯಾ? ಚೆನ್ನಾಗಿ ಅನಿಸ್ತಿದ್ಯಾ? ನೂಕೊಡ್ತೀನಿ ಅಕ್ಕ ಬಕ್ಕ ನೀಕು ಉಂಗಾಡಿದ್ದು ಪಿದ ಇದ್ದು ನೂಕುವೆ.
ಆ ಬಾಂಗ್ಲೆದ ಬಹಾನ. ಆ ಇವನಿಗೆ ಇವನಿಗೆ ಅಷ್ಟು ಆಗ್ತಿದೆ ಅಷ್ಟೇ. ಏ ಕ್ಯಾ रहे बा, भूख हो रहा है क्या पप्पा?
स्वैग करो, स्वैग करो, थंबप्रिंट विजिट करो।
अरे पहले मैं खाना खाएंगे। फॉर्चूनर में देख इधर मेरे चश्मा पहनने के बाद दिखता नहीं रे मेरे को.
ಮೊಕಲ್ ಮನಿ ಪಡಿತೇವೆ.
हाय ಬರ್ಪನಾ ಬರ್ಪನ ತಿರ್ತು ಬರ್ಪನ ಇಜ್ಜಾ? ಆ? ಏ ಒಂದು ನಮ್ದು ಸ- ಸುಶಾಂತ್ ಜಸ್ಟ್ ಈಗ ಫಾರಿನಿಂದ ಬಂದದಷ್ಟೇ. ಏನಂಡ ಸ್ವಾತಿ, ಎಂತ ಹಸಿವು ಆಗ್ತಾ ಉಂಟಾ?
ಹೌದು, ತುಂಬಾ.
ತುಂಬ ಆಗ್ತಿದೆಯಾ? ಹಾ, ಇದು ನೋಡು. ಯಾ ಅವನಿಗೆ ಅವನಿಗೆ ಖುಷಿಯಲ್ಲಿದ್ದಾನೆ ನೋಡು. ಅರೆ ವಾ, ಅರೆ ವಾ, ಅರೆ ವಾ. ಈ ಬರ್ಪಿನಿ ಬಡ್ಚಿ ಎಂಕ್ಲ ಪೋಪ ಇತ್ತೆ. ಸುಶಾಂತ್ ಬಾಯ್, ಎಂಕನ್ನ ಯಾಪಗ ಇಂಚ, ನಿನ್ನ ಯಾಪಗ ಇಂಚ?
Very soon.
ಏ ದೂರ ಪೂರ್ಣ ಫೋಟೋ ಫೋಟೋ ಗೆಪ್ಪರ್ಕೊಂಡು ಒಂಜಿ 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 ಫೋಟೋ ಗೆತ್ತದ ಪಕ್ಕಪ್ಪು.
ಗ್ರೂಪ್ ಕೇಕ್ ಫೋಟೋ ಕಲ್ತೆ.
ಒಂದು ಎಂಕನ್ನ ಚಡ್ಡಿ ದೋಸ್ತಂಗ ದುಂಬಿಡಿಂಚಿ ಒಂಜಿ ಫಿಫ್ಟೀನ್ ಕಿತ್ನ ಇಯರ್ಸ್ ವರೆ ಟ್ವೆಂಟಿ ಇಯರ್ಸ್ ಕಿತ್ನಾವ? Two thousand six two thousand six two six two thousand six ಹಿಡಿದು ವರಿ ವರಿಯೇ ಜಾಯ್ನ್ ಆಗ್ತಾ ಇದ್ರು. ಈಗ ಆ, ಇದು ಟೂ ತೌಸಂಡ್ ಫೈವ್ ಇಂದ.
ಸೀನಿಯರ್.
ಆಜಾ ಆಜಾ.
ಅಲ್ದಲೆ ಮಾಮ ಮಾಮ.
ಏ ಇದರ ಇದ್ರಕು ಪ್ರವೀಣ
ಬಲಣ್ಣ.
ಬಿವಿಗಿದ್ದಾರೆ ರೇ.
ಬೇಬಿ ಬಾದ್ ಮೇ ಆಗಿ. ಹಾ, ನಮ್ಮ
ಒಲ್ಲರಿ ಯಾರು ಫೋನಿಗೆ ಹೋದೋಗ್ತದ.
ಒಣಸು ಫುಲ್ ಆಪುಣ ಅಂತ.
ಬಾಯ್ ಬಾಯ್. ಸೊ ಈಗ ಊಟಕ್ಕೆ ಹೋಗುವ. ಈಗ ಇನ್ನೊಂದು ಟೈಮ್ ತುಂಬ್ತದೆ. ಬೇಗ ಬಾ, ಬೇಗ ಬಾ. क्या हुआ तेरा वादा? इधर ही बैठेंगे. चप तो इधर, मैं इधर, आए, तुम इधर बैठो स्वाति के बाजू. ಅಂಚಿ ಬೋರ್ಡ್ಗೆ ಮೂಲಿತ್ತೆ ಬಿಸಿ ಉಂಟು.
ಹಸಿಬಾಯಿ ಭಾರಿ ಬಡ ಇಲ್ಲ.
ಅತ್ತ ಅಂಚೆ ಓನ್ ಗೋಪಿನ ಬಂದು ಗೊತ್ತಾಪುಜಿ. ಇಂಚಿ ಸೈಡ ಸರ್, ಇಂಚ್ ಸೈಡ್ ಅತ್ತೆ. ಹಾಂ ಮಗ हाँ इधर आ जाए तुम्हें. लेडीज फर्स्ट. क्या बोलता है, क्या करना?
ಫುಲ್
अभी अभी वीडियो है रे.
ಫುಲ್ ಎಣ್ಮೆಗೆ.
हाँ एंड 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 अपने को. ए स्वाति बंगाया. हाँ यस. व्यूअर्स ज्यादा होती तभी. अरे वाह, अरे वाह वाह वाह.
ನೆಸನ್ ಫೋನ್ ನೆಸನ್ ಫೋನ್ ಅಲ್ಲಿ ಬಡ್ಚಿ ಅಂಕಂಡೆ.
ನಮ್ಮ ಪೋಯ್ಪಲ ಇದೆಲ್ಲ ನಮ್ಮ ಕಲೀಗ್ಸ್ ಎಲ್ಲ ಅದೆರಡ ಪಾತೆ.
ಅರೆ ಚಾಕ್ಲೇಟ್ ಕೊರೋಡು ಬರ್ರೆ. ಪ್ರವೀಣ್ ಬಾಯ್ ತುಂಬಾ ಬೇಜಾರಂದಿದ್ದಾರೆ ಹೆಂಡ್ತಿ ಇಲ್ಲ ಅಂತ.
ಆದ್ರೆ ಇವರಿದ್ರೆ ನನಗೆ ಒಂದು ನೂರ ಒಂದು ಆನೆ
ನೂರ ಒಂದ
ಭಯವೇ ಇಲ್ಲ ನಾನು.
ಆಯನ ಆಯನ ಮಾಣಿತು ಪ್ರವೀಣನ ಒಂಜಿ ಬಡದೀಪಂದೆ ಮಸ್ತ್ ಬೇಜಾರಿತ್ತಿಲ್ಲ ಹಾಕೊಂಡು. ಸ್ಟಾರ್ಟಿಂಗ್ ಆತುಂಡು, ಸ್ಟಾರ್ಟ್ ಆತುಂಡು. ಎರೆ ಬೂರ್ದುಂಡು, ನೀರು ಬತ್ತುಂಡು. ಆಯ್ತ ಒಟ್ಟಿಗಿತ್ತೆ ಏನ ಪನ್ಪಿನಿ. ಹಾ bye, full full set set set. Bubang ಪತ್ವಾನ ಈ ಬೊಬಂಗ ಪತ್ವಾನ ಇಜ್ಜ ಅಂಚಣ ಹೆಂಗೆ ಕೊರ್
ಹಾ, ಕೊಡು.
ಹೆಂಗೆ ಕೊರ್
ಕೊರ್ಲೆ.
ಇಜ್ಜ ಕೊರ್ಪುಜ. ಆ ಬಟಾಣಿ ಬತ್ತುಂಡು, ಬಟಾಣಿ ಬಟಾಣಿ ಬಕ್ಕ ಏನೋ ಒಂದು ಮುಂದೇನೆ ಚಟ್ನಿ, ಬ್ರೈಟ್ ಬ್ರ್ಯಾಂಡ್ ಇದು. ಇದೆಂತ ಇದು? ಕಾಜು ಕಾಜು ಕಿಸ್ಮಿಸ್. ಇದು ಚಿತ್ರಾನ್ನ, ನನ್ನ ಫೇವ್ರೇಟ್ ಇದು ಚಿತ್ರಾನ್ನ. ನಾನು ದಿನಾ ತಿನ್ನೋದೇ ಚಿತ್ರಾನ್ನ ಮನೆಯಲ್ಲಿ. ಸೊ ಗೈಸ್, ಈಗ ನಮ್ಮದು ಈಗ ಬ್ಯಾಟಿಂಗ್ ಸ್ಟಾರ್ಟ್ ಮಾಡುವ. ವೀಡಿಯೋ ಸ್ವಲ್ಪ ಸೈಡ್ ಇಡ್ತೇನೆ. ಚಲೋ ಗೈಸ್, ಹೆಂಗೆ ಪಿದೊಡ್ಗ ಹೆಂಗೆ ಚೂರು ಬ್ಯಾಮೆ ಬರ್ತಾ ಉಂಟು. Thank you so much. ಒಟ್ಟಿಗೆ ಕಪಿದ ಉಂಡವ.
All the best.
Bye bye, take care. Yes, so guys, ಇತ್ತೆ ನಾವೀಗ ಹೊರಡ್ತಿದ್ದೇವೆ. ನಮ್ದೀಗ ಊಟ ಸಹ ಆಯಿತು, ಫಂಕ್ಷನ್ಸ್ ಮೀಟಪ್ಸ್ ಆಯಿತು. ನಮ್ದು ಇದು ನತೇಶ್ ಬಾಯ್, ನತೇಶ್ ಶೆಟ್ಟಿ ಬಾದೆ ಮಿನಗೆರೆ ಇವರು ಅವರದ್ದು ಹೆಂಡತಿ Swati. Bye bye, take care.
Bye bye. ನನ್ನ ಫ್ರೆಂಡ್ಸ್ ಇದ್ದಾರೆ ಅವರನ್ನು.
ಸಿಗುವ. ಅವರದ್ದೊಂದು ಚಂದ ಚಂದದ್ದು ಮೂರು ಫ್ರೆಂಡ್ಸ್ ಇದ್ದಾರೆ, ಅವರಿಗೆ ನಾವು ಕರ್ಕೊಂಡು ಹೋಗ್ತಿದ್ದೇವೆ.
ಓ ಊಪರೆ, ಓ ಊಪರೆ.
ಗೊತ್ತುಂಟು ಗೊತ್ತುಂಟು. ನಾವೀಗ ಬಿಟ್ಟು ಬರುವ ಅವರಿಗೆ. ಚಲೋ, ಬಾಯ್ ಬಾಯ್. ಹೌಜಿ,
ಮೊಬೈಲ್ ಪೂರ ಜನ ಬರ್ಪುಚೇರು. ಹಾ, ಬಲೆ ಬಲೆ ದೆಪ್ಪು ಕೊಂಚಿ.
ಒಂಜಿ ಮೊಬೈಲ್ ಬರ್ಪೇರತ್ತ.
ಹಾ, ಬಾ ಫ್ಯಾನ್ಸ್ ಯೂಟ್ಯೂಬ್ ಅಲ್ಲಿ. ಹಾ, ಮಕ್ಳು ಪೂರ ಫ್ಯಾನ್ಸ್ ಅವ ಜಾವೇದ್ನ.
ಓಹ್, ಯಾನ್ ಇಂಚ ಇಂಚ ದಿನ ಇಂಚ ನಾನು ಇಂಚ ಕೈದಿವರೆಗೆ ಓದಿತ್ತೆ ಮಾರ. ಆಗ ಇಂಚ ಒಂದು ಸೊಂಟೆಡ್ ಬುರ್ದಿತ್ತು.
ಫ್ಯಾನ್ಸ್ ದಾಲ ಪನ್ಪರ.
ನಾಲೆಜ್ ಆ ತಂಪ್ರಿಂಟ್ ಒಂಜಿ ಫ್ಯಾನ್ಸ್ಗೆ ವಾ.
ಸಕ್ಕರೆ ಸಕ್ಕರೆ ಫ್ಯಾನ್ಸ್ ಹೆಂಗೆ ನಾ ತಂಪ್ರಿಂಟ್. ಚಲೋ, ಒಂದು ಸೆಲ್ಫಿ ತೆಗಿಯುವ ಹಾಗಾದ್ರೆ, ಆಯ್ತಾ?
ಒಂಜಿ ಹಾ ತಂಪ್ರಿಂಟ್ ಗೊತ್ತಲ್ಲ.
ಓಕೆ, ಯಾ ಫಾಲೋ ಮಲ್ಪೇರು.
ಅಲ್ಲ,
ಗೊತ್ತಾ?
ಯಾಕೆಂದ್ರೆ ಫಾರ್ಮರ್ಸ್ ಮಾತ್ರ ಸಿಕ್ಕಿದ್ದಾರೆ ನೋಡಿ ಗಾಯ್ಸ್.
अरे बस रे तेरा वीडियो बस थक गया हम लोग।
ಏ ಬಾಯ್, ಏ ಮೇರಾ ಬಾಯ್ ಅವರು Share Bhai, share Bhai, Mumbai का शेर, उडुपी में, उडुपी में है अभी।
Share Bhai, share Bhai.
गरीब बाबा अरे बात ए लतेश भैया,
चल मिलेंगे, बाय बाय, बाद में मिलता है। अंदर कौन है वो? हाँ प्रवीण भाई, प्रवीण भाई बाय बाय।
ए लतेश वर्चा
लतेश वो बीवी के साथ में है ना रे, ಫ್ಯಾಮಿಲಿ ಮ್ಯಾನ್. ರೀಚ್ ಆಗ್ತೇವೆ ರೀಚ್ ಆಗ್ತೇವೆ ಅನ್ನುವಾಗೆ ನಮ್ಮದು ಫ್ರೆಂಡ್ಸ್ ಈಗ ಫೋನ್ ಬಂತು, ಅವರು ನ್ಯಾಚುರಲ್ ಐಸ್ ಕ್ರೀಮ್ ಕರಿತಿದ್ದಾರೆ ತಿನ್ನಲಿಕ್ಕೆ. ಅಬ್ಬಾ, ಈಗ ಫಸ್ಟ್ ಹೋಗಿ ಈಗ ಈಗ ಐಸ್ ಕ್ರೀಮ್ ತಿನ್ನೋ ಫಸ್ಟ್ ಹೋಗಿ.
Yes yes, ice cream ತಿನ್ನುವ ಈಗ.
ಐಸ್ ಕ್ರೀಮ್ ಅಂದರೆ ಹೊಟ್ಟೆ ತುಂಬಿದೆ ಮಾರ, ಹಂಗೆ ಎಷ್ಟು ಟೈಪ್ ಟೈಪ್ ಇದು ಫುಡ್ ಇತ್ತು. ಈಗ ಹೋಗುವ, ನಾವೀಗ ಮಣಿಪಾಲ್ ನ್ಯಾಚುರಲ್ಸ್ಗೆ ಬಂದಿದ್ದೇವೆ. ಎಂತ ಮಾಡ್ತಾರ, ಎಂತ ಅವಸ್ಥೆ ಅಂತ ನನಗಂತೂ ಗೊತ್ತಾಗೋದಿಲ್ಲ ಅವರ. ಪಟ್ಟ ಪಟ್ಟ ಹೋಗಿ ನಮ್ಮದೊಂದು ಇದೊಂದು ಐಸ್ ಕ್ರೀಮ್ ತಿಂದು ಫಿನಿಶ್ ಮಾಡು. ಅರೆ ವಾ, ಅರೆ ವಾ, ನ್ಯಾಚುರಲ್ खाने का आइडिया किधर आया रे एकदम से?
रनिंग रनिंग में एक ही बार
हाँ आ गया ನ್ಯಾಚುರಲ್ दिखा क्या?
ಐಸ್ ಕ್ರೀಮ್ ಕೊಡ್ಚಾಯ್ತು
बजे बजे आलू बटा ಇಲ್ಲ
ಇಲ್ಲ ಬರೋ ಒಂಜಲಿ ಅಲ್ಲೇ ತಿನ್ಪೋಡೆ ಪಾಪ.
ಅದೇ ಹಿಟ್ಟಿನರ್ ಪಪ್ಪ ಆತ ಆತ ಮಾರ, ಒಂಚೂರು ಐಸ್ ಕ್ರೀಮ್ ಕೊರ ಆತ.
नहीं खाई नहीं दीपक
ಇದು ತಿನ್ಯತ ಅಲ್ಲಿ ತಿನ್ಯತ ಅಂದೆ
ಕಾಯ್ಗ್ಯಾ? ಹಾ ಅಂದ ಬೇಡ ಬೇಡ, ಹಾಗೆ ಕಮ್ಮಿ, ಈಗ ಶೀತ ಆಗ್ತದೆ.
ವಿರಾಟ್ ಎಂಚಿತ್ತ ಫೀಲ್.
ಮೇರೆಗೋ ಆ
ಅವು ನಾರ್ಮಲ್ ಎಕ್ಸ್ಪೀರಿಯನ್ಸ್.
ಮೇರೆಗೋ ಎಂತ Jack fruit.
फ्लेवर क्या चाहिए? Jack fruit.
S,
भाभी का
तेरे को कौन तुमना कौन सा कौन सा फ्लेवर?
मेरे को जैक फ्रूट रहना।
मैं जैक फ्रूट बोल क्यों
मैं बोले मेरे को यो बोंडा वाला कौन सा है?
ಇದು ಕೋಕೋ ಬೊಂಡಗೆ ಏನೋ ಅನ್ಪಿನಿ.
Tender tender coconut
ಹಾ ಟೆಂಡರ್ ಕೋಕೋ, ಟೆಂಡರ್ ಕೋಕೋ.
ಎಂಕಲ ಓ ಇಟ್ಟಂಡ
कुछ भी चलेगा इज्जत ऑर्डर.
ನಮ್ಮ ವಾಟರ್ ಮೆಲನ್.
ಓಯ್ ಆಶು ಭಾಯ್, ಮೆನು ಇಜ್ಜನ್ನ ಕೇನ್ನ ಮೇರೆ को कुछ भी चलेगा ಗೆ.
ಏನ ಏನ ಜಿಂದಗಿ ಮೇ ಥೋಡಾ ದುಃಖ
रिसीवर निकाले।
ಇದು ನಿಮ್ಮದು ಬುಕ್ಸ್ ಎಲ್ಲ ಮೇಲೆ ನೇತಾಡ್ಸಿದ್ದಾರೆ. ಯಾಕಂದ್ರೆ ನಾವು ಓದೋ ಟೈಮಲ್ಲಿ ನಮ್ಮ ಮಂಡೆಗೆ ಹೋಗಿಲ್ಲ ಓದು. ಈಗಾದರೆ ಅದರ ಕೆಳಗಡೆ ನಿಂತ್ಕೊಂಡಾದ್ರೆ ಮಂಡೆ ಒಳಗೆ ಸ್ವಲ್ಪ ಜ್ಞಾನ ಹೋಗ್ಲಿ ಅಂತ ಇವರು ಬುಕ್ಕನ್ನು ಮೇಲೆ ಇಟ್ಟಿದ್ದಾರೆ. ಹಾ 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 ಹಾ. ಶೆಟ್ಟಿ ಭಾಯ್, ಕ್ಯಾ ರೀತಿ ಥಂಡ ಪಡ
नहीं कुछ नहीं,
ಏನಂಡಿ ವಿಷಯ?
गर्मी गर्मी रे
हाँ बाजू में बुढ़े रहेगा तो ऐसे ही है. ಹೆಂಡ್ತಿ ಇಲ್ಲ ಅಂದ್ರೆ ಶೇರ್ ಶೇರ್ ಥರ ಇರ್ತಾನೆ. ಈಗ ಪಕ್ಕದಲ್ಲಿ ಹೆಂಡ್ತಿ ಇದ್ದಂಗೆ, ಅದಕ್ಕೋಸ್ಕರ ಸ್ವಲ್ಪ ಈಗ ಬೀಗಿ ಬಿಂದಿ.
ಆರ್ಡರ್ ಕೊಡ್ತೀನಿ ಏನೇನಾತನ.
ಏ ಹೈ ಜಾಕ್ ಫ್ರೂಟ್.
ये जैक फ्रूट है, वो टेंडर कोकोनट है।
मिक्स लगते हैं।
नहीं नहीं, ये अपना बहुत फेवरेट, बहुत ही टेस्टी है।
चलेगा।
ये कौन सा फ्लेवर है रे? ಇದು ಯಾವುದು?
खा के देख भाई, पूछ मत। उल्लागड्डी घेत
ಯಾವ? ಅಂಜೀರ್. ಅಂಜೀರಾ? ಅಂಜೀರ್ ಬರುತ್ತೆ, ತಿನ್ಬಾರ್ದು ಇದು ನೋಡು.
भाई, ये सब डालना मत भाई, ये सब डालना मत।
ಹಾ, यही सब डालने का। ये बहुत टेस्ट है।
Romance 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 ಇದು ಐಸ್ ಕ್ರೀಮ್ ಶರ್ಟ್.
Right down. मैं कभी भी आता हूँ तो ನಾನು ಯಾವಾಗ ಬಂದರೂ ಸಹ ಜಾಕ್ ಫ್ರೂಟ್ ನಮ್ಮದು ಫೇವ್ರೇಟ್. ಪನಸ್ ಪನಸ್ flavour. Bye bye. So guys, ನಮ್ದು ಇವತ್ತಿದ್ದು ಸಣ್ಣ ವಿಡಿಯೋ ಫಿನಿಶ್. ಯಾಕಂದರೆ ಈಗ ನಮ್ಮ ಫ್ರೆಂಡ್ಸಿಂದ ಬಾಯ್ ಬಾಯ್ ಅಂದು ನಾವೀಗ ಸೀದಾ ಮನೆ ಹೋಗ್ತಿದ್ದೇವೆ. ಸೊ let's go. ಆಯ್ತಾ? Bye bye, take care. So guys, ನಮ್ಮದು ಇವತ್ತಿದ್ದು ಸಣ್ಣ ಫಂಕ್ಷನ್ ಇದೊಂದು ವಿಡಿಯೋ ಹಾಕಿದ್ದೀನಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ನಮಗೆ ಬೇಕು ನಿಮ್ಮದು ಸಪೋರ್ಟ್. ಅಷ್ಟುವರೆಗೆ ಬಾಯ್ ಬಾಯ್, ಟೇಕ್ ಕೇರ್. ಸ್ವ್ಯಾಕ್ ಕರೋ, ಸ್ವ್ಯಾಕ್ ಕರೋ, ಸ್ವ್ಯಾಗ್ ಪರದೇಸಿ ಸಬ್ಸ್ಕ್ರೈಬ್ ಕರೋ.